ಆಷಾಢ ಮಾಸದ ಕೊನೆಯ ಶುಕ್ರವಾರ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ನೆರವೇರಿವೆ. ಮುಂಜಾನೆ ನಾಲ್ಕು ಮೂವತ್ತರಿಂದ ಚಾಮುಂಡಿ ತಾಯಿಗೆ ವಿಶೇಷ ಪೂಜೆ ಸಲ್ಲಿಸಲಾಗಿದೆ. ಸರತಿ ಸಾಲಿನಲ್ಲಿ ನಿಂತು ಚಾಮುಂಡೇಶ್ವರಿಯ ದರ್ಶನ ಪಡೆದಿದ್ದಾರೆ ಭಕ್ತರು. ಚಾಮುಂಡಿ ತಾಯಿಗೆ ಸಿಂಹ ವಾಹಿನಿ ಅಲಂಕಾರವನ್ನ ಇವತ್ತು ಮಾಡಲಾಗಿದೆ. ಉತ್ಸವ ಮೂರ್ತಿಗೆ ವಿವಿಧ ಬಗೆಯ ಹೂವು, ನವಿಲಿನ ಹಾರವನ್ನ ಹಾಕಿ ಅಲಂಕರಿಸಲಾಗಿದೆ. ದೇವಾಲಯದ ಆವರಣಕ್ಕೆ ವಿವಿಧ ಪುಷ್ಪಗಳ ಅಲಂಕಾರ ಮಾಡಲಾಗಿದೆ. ಚಾಮುಂಡಿ ಬೆಟ್ಟಕ್ಕೆ ಖಾಸಗಿ ವಾಹನಗಳ ನಿಷೇಧ ಇದೆ. ಇವತ್ತು ನಮ್ಮ ಪ್ರತಿನಿಧಿ ಪುನೀತ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಚಾಮುಂಡಿ ಬೆಟ್ಟದಲ್ಲಿ ಆಷಾಢ ಮಾಸದ ನಾಲ್ಕನೇ ಶುಕ್ರವಾರದ ಪೂಜಾ ಸಂಭ್ರಮ ಮನೆ ಮಾಡಿರ್ತಕ್ಕಂಥದ್ದು. ಈಗಾಗಲೇ ನಾಡದೇವಿ ಚಾಮುಂಡೇಶ್ವರಿಗೆ ಬೆಳಗಿನ ನಾಲ್ಕು ಮೂವತ್ತರಿಂದಲೂ ಕೂಡ ವಿಶೇಷವಾದಂತಹ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಲಾಗ್ತಾ ಇದೆ. ಇನ್ನು ದೇವಿಯ ದರ್ಶನಕ್ಕೆ ರಾಜ್ಯವಲ್ಲದೆ ಹೊರ ರಾಜ್ಯಗಳಿಂದಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇರತಕ್ಕಂಥದ್ದು. ಧರ್ಮ ದರ್ಶನ ಇರಬಹುದು, ಜೊತೆಗೆ ಎರಡು ಸಾವಿರ ರೂಪಾಯಿಗಳ ಟಿಕೆಟ್ ಇರಬಹುದು, ಜೊತೆಗೆ ಮುನ್ನೂರು ರೂಪಾಯಿಗಳ ಟಿಕೆಟ್ ಅನ್ನು ತೆಗೆದುಕೊಳ್ತಕ್ಕಂಥವ್ರು ಇರಬಹುದು. ಬಹಳ ವಿಶೇಷವಾಗಿ ಚಾಮುಂಡಿ ಬೆಟ್ಟದ ತಪ್ಪಲು, ಮೈಸೂರಿನ ಆ ಚಾಮುಂಡಿ ಬೆಟ್ಟದ ತಪ್ಪಲಿನಿಂದ ಮೆಟ್ಟಲುಗಳ ಮೂಲಕ ಸಾವಿರ ಸಾವಿರದ ಒಂದು ಮೆಟ್ಟಲುಗಳನ್ನ ಹತ್ತಿ ಬರುವಂತಹ ಭಕ್ತಾದಿಗಳನ್ನು ಕೂಡ ನಾವು ದೃಶ್ಯದಲ್ಲಿ ಕಾಣಬಹುದು. ಇವರೆಲ್ಲರೂ ಕೂಡ ದೇವಿಯ ದರ್ಶನಕ್ಕಾಗಿ ಬರ್ತಾ ಇರ್ತಕ್ಕಂಥದ್ದು. ಮಹಿಳೆಯರು ಅರಿಶಿಣ ಕುಂಕುಮಗಳನ್ನ ಹಚ್ಚುವ ಮುಖಾಂತರ ಬಂದಿದ್ದಾರೆ. ಈಗ ನಾನು ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಅಮ್ಮ, ಎಲ್ಲಿಂದ ಬಂದಿದ್ದೀರಿ ತಾವು?
ಸರ್, ನಾನು ಹುಬ್ಳಿಯಿಂದ ಬಂದಿದ್ದೀನಿ.
ಹುಬ್ಳಿಯಿಂದ ಬಂದಿದ್ದೀರಿ.
ಹೌದು.
ಏನ್ ಅರಿಶಿಣ ಕುಂಕುಮ ಮೆಟ್ಟಿಲುಗಳಿಗೆ ಹತ್ತಾ
ದೇವ್ರದ್ದು ಭಕ್ತಿ ನನ್ಗೆ ಅನ್ಕೊಂಡು ಅನ್ಕೊಂಡ್ಬಂದೆ.
ಎಷ್ಟು ಎಷ್ಟು ಎಲ್ಲಿಂದ ಅರಿಶಿಣ ಕುಂಕುಮ ಹಚ್ಕೊಂಡು ಬಂದಿ?
ಕೆಳಗಡೆ ಸ್ಟೆಪ್ಸಿಂದನೂ ಬಂದಿದ್ದು.
ಸಾವಿರದ ಒಂದಕ್ಕೂ ಸಾವಿರದ ಒಂದು.
ಹೌದು ಹೌದು, ನಿಜ.
ಈಗ ಬೆಟ್ಟ ತಲುಪಿದಿರಿ, ಏನ್ ಅನಿಸ್ತಾ ಇದೆ ಈಗ? ನಿನ್ನ ದೇವ್ರು ನೋಡೋಕ್ ಕ್ಷಣ
ತುಂಬ ಖುಷಿ ಆಗತ್ತೆ ಸರ್. ಅಷ್ಟು ಇದ್ರ ಮುಂದೆ ಏನೋ ದೊಡ್ಡ ಆನಂದ, ಅಷ್ಟು ಖುಷಿ, ಅಷ್ಟು ತೃಪ್ತಿ ಆಗ್ತಾ ಇದೆ. ಏನೋ ಒಂದು ಹರಕೆ ಇದೆ, ದೇವ್ರು ಒಳ್ಳೇದು ಮಾಡಲಿ ಅನ್ಕೊಂಡು ಅಷ್ಟೇ.
ಹ್ಮ್
ಮತ್ತೆ ಹೌದು, ನಂಬಿಕೆ ಇದೆ ಸರ್ ನಮಗೆ ಹುಬ್ಳಿನೇ.
ನಂಬಿಕೆ ಇದೆ. ಪ್ರತಿ ಪ್ರತಿ ಆಷಾಢದಲ್ಲಿ ಬರ್ತೀರಾ?
ಇಲ್ಲ ಸರ್, ನಾನು ಇದು ಫಸ್ಟ್ ಟೈಮ್ ಬಂದಿದ್ದೀನಿ. ಅದ್ರದ್ದು ಖುಷಿನೇ ಬೇರೆ, ಅದ್ರ ಸಂತೋಷನೇ ಬೇರೆ. ಏನೋ ಏನೋ ಒಂದು ಇದು.
ದೇವಿ ದರ್ಶನ ಆಯ್ತಾ ಮೇಡಮ್ ತಮ್ದು?
ಇಲ್ಲ ಇಲ್ಲ, ಆಗಿಲ್ಲ.
ಆಗಿಲ್ಲ.
ಲಾಸ್ಟ್ ಟೈಮಲ್ಲಿ ಮೆಟ್ಲು ಹತ್ಕೊಂಡು ಬರ್ತಾ ಇದ್ವಿ. ಇವಾಗ ಒಂದು ಹೊಸ ಫೆಸಿಲಿಟಿ ಕೊಟ್ಟಿದ್ದಾರೆ, ಬಾದಾಮಿ ಹಾಲು ಮತ್ತೆ ಡ್ರೈ ಫ್ರೂಟ್ಸ್.
ಏನ್ ಕೊಟ್ಟಿದ್ದಾರೆ?
ಇಲ್ಲಿ ಬಂದು ಇಲ್ಲಿ ಬಂದಾಗ ಡ್ರೈ ಫ್ರೂಟ್ಸು, ಅಲ್ಲಿ ಬಸವನ ಹತ್ರ ಬಾದಾಮಿ ಹಾಲು ಕೊಟ್ಟರು. ಸ್ವಲ್ಪ ಎನರ್ಜಿ ಬೂಸ್ಟ್ ಆಯಿತು. <laughs> ಹಾಗೆ ಚೆನ್ನಾಗಿತ್ತು, ಒಂದೊಳ್ಳೆ ಎಕ್ಸ್ಪೀರಿಯೆನ್ಸು. ಆಷಾಢ ಮಾಸದಲ್ಲಿ, ಆಷಾಢ ಮಾಸ ಅಂತಂದ್ರೇ ಒಂದೊಳ್ಳೆ ದೈ ದೈವ ಕಳೆ ಒಂಥರ ಚೆನ್ನಾಗಿರುತ್ತೆ. ಶುಕ್ರವಾರ ಅಂದ್ರೇ ಪೂಜೆ ಪುನಸ್ಕಾರ ಎಲ್ಲ ಜಾಸ್ತಿ ಇರುತ್ತೆ.
ನಾವು.